ಯಾಕಂಗೆ ಚೀಲ ಹಾಕೋದು?
ಪೈಪು ಅದು ಕಬ್ಬು ಪೈಪ್ ಅಲ್ವಾ, ಇದಾಗ್ಬಿಡುತ್ತೆ.
ಓ, ನೀರಿನ ವ್ಯವಸ್ಥೆಗೋಸ್ಕರ ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಕಷ್ಟ. ಹಾಂ, ಜೆನ್ಯೂನ್ ಆಗಿ ಕೆಲಸ ಮಾಡೋದು. ಸುಮ್ಮನೆ ಸಿಂಪಲ್ ಆಗಿ ಸ್ಟಿಚ್ ಮಾಡಿದ್ದು, ಚೆನ್ನಾಗಿ ಬಂದಿದೆ ಇಲ್ಲಿ ನೋಡಿ.
ಜಗವೇ ನೀನು ಗೆಳತಿಯೇ.
ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಒಂದು ಖುಷಿ ವಿಚಾರನೇ ಏನಂದರೆ, ಕನ್ಸ್ಟ್ರಕ್ಷನ್ ಶುರು ಆಗ್ತಾ ಇದೆ. ಪೂಜೆ ಆಗಿ ಸುಮಾರು ಒಂದು 2-3 ತಿಂಗಳು ಸ್ಟಾಪ್ ಆಗಿಬಿಟ್ಟಿತ್ತು ಅಂದ್ಕೊಳ್ಳಿ. ನವಂಬರಲ್ಲಿ ಪೂಜೆ ಆಗಿದ್ದಲ್ವ, ಡಿಸೆಂಬರ್, ಜನವರಿ, 2 ತಿಂಗಳು, 2.5 ತಿಂಗಳು ಸ್ಟಾಪ್ ಆಗಿಬಿಟ್ಟಿತ್ತು. ಯಾಕಂದರೆ ಟೆಂಪ್ರವರಿ ಕರೆಂಟ್ ಕೊಡ್ತಾ ಇರಲಿಲ್ಲ ರೆವೆನ್ಯೂ ಸೈಟ್ಗಳಿಗೆಲ್ಲ. ಹಂಗಾಗಿ ಕೆಲಸ ಸ್ಟಾಪ್ ಮಾಡಿಬಿಟ್ಟಿದ್ರು. ಫೈನಲಿ ಇವತ್ತಿಂದ ಶುರು ಆಗ್ತಾಯಿದೆ ಕೆಲಸ. ತುಂಬ ಖುಷಿ ಆಗ್ತಾಯಿದೆ. ಪಾಪ ಎಷ್ಟು ವೆಯ್ಟ್ ಮಾಡ್ತಾಯಿದ್ರು ಅಂದರೆ, ಎಲ್ರಿಗೂ ಹಂಗೆ ಅಲ್ವಾ, ಪೂಜೆ ಆದಮೇಲೆ ಫಟಾಫಟ್ ಅಂತ ಕೆಲಸ ಶುರು ಆಗ್ಬಿಡ್ಬೇಕು, ಇಲ್ಲ ಅಂದ್ರಂತೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಬೋರ್ಗೂ ಅಷ್ಟೇ ಮೋಟ್ರೆಲ್ಲ ಬಿಟ್ಟೇ ಇರಲಿಲ್ಲ, ಹಾಗೆ ಸ್ಟಾಪ್ ಆಗಿತ್ತು. ಈಗ ರಥಸಪ್ತಮಿ ದಿನ ಮತ್ತೆ ಪಕ್ಕದ ಸೈಟು ಮತ್ತು ಇನ್ನೊಂದು ಸೈಟನ್ನು ಪೂಜೆ ಮಾಡಿ ಎರಡೂ ಒಟ್ಟಿಗೆ ಕೆಲಸ ಶುರು ಮಾಡ್ತಾಯಿದ್ದಾರೆ. ಇವತ್ತು ಬೋರ್ವೆಲ್ಗೆ ಮೋಟ್ರೆಲ್ಲ ಹಾಕ್ತಾಯಿದ್ದಾರೆ. ಬೆಳಗ್ಗೆ ನಮ್ಮ ತಮ್ಮ ಬಂದು ಕ್ಯಾಮ್ರೆಲ್ಲ ಟೆಸ್ಟ್ ಮಾಡಿಬಿಟ್ಟು ಹೋದ. ಅಂದರೆ ನಮ್ಮ ಫ್ಯಾಮಿಲಿದು ಬಿಸ್ನೆಸ್ ಅದೇನೆ, ಈ ಬೋರ್ವೆಲ್ ರಿಪೇರಿ ಮತ್ತು ಹೊಸ ಬೋರ್ ಹಾಕ್ಸೋದು, ಪಾಯಿಂಟ್ ಚೆಕ್ ಮಾಡಿಸೋದು, ಬೋರ್ ಸ್ಕ್ಯಾನ್ ಮಾಡೋದು, ನಮ್ಮ ಫ್ಯಾಮಿಲಿ ಬಿಸ್ನೆಸ್ಸು ಇದೇನೆ. ಬನ್ನಿ ಇವತ್ತು ತೋರಿಸ್ತೀನಿ. ಮತ್ತು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಓಡಾಡ್ತಾರೆ, ಕೆಲಸ ಮಾಡಿಸ್ತಾರೆ. ನಿಮ್ಮದೇನಾದರೂ ಆ ಥರ ಕೆಲಸಗಳಿದ್ರೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಕೂಡ ಹಾಕಿರ್ತೀನಿ, ತೋರಿಸ್ತೀನಿ. ಇವಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಶೇರ್ ಮಾಡ್ತೀನಿ. ನನಗೆ ಅಲ್ಲೋಗಿ ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕೂ ಒಂಥರ ಅನಿಸುತ್ತೆ, ನೋಡೋಣ. ಯಾಕಂದರೆ ಎಲ್ಲರೂ ಕೆಲಸ ಮಾಡ್ತಾ ಇರ್ತಾರಲ್ವ, ಫೋನ್ ಹಿಡ್ಕೊಂಡು ನಿಂತ್ಕೊಳ್ಳೋಕ್ಕೂ ನನಗೊಂಥರ ಅನಿಸುತ್ತೆ. ನೋಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡ್ತೀನಿ. ಫೈನಲಿ ನಿಜವಾಗ್ಲೂ ಹೇಳ್ತೀನಿ, ತುಂಬ ಖುಷಿ ಆಗ್ತಾಯಿದೆ ಪಾಪ. ನಮ್ಮ ಅಕ್ಕನ ಮಗಳಿಗೆ ತುಂಬ ಬೇಜಾರು ಮಾಡ್ಕೋತಾ ಇದ್ಲು. ಯಾಕಂದರೆ ಎಲ್ಲರೂ ಕೇಳ್ತಾ ಇರ್ತಾರೆ, ಪೂಜೆ ಮಾಡಿ ಇಷ್ಟು ದಿನ ಆಯಿತು, ಯಾಕಿನ್ನೂ ಕೆಲಸ ಶುರು ಆಗಿಲ್ವಾ, ಶುರು ಆಗಿಲ್ವಾ ಅಂತ. ನಾನು ಒಂದು ಸ್ವಲ್ಪ ಮೂವ್ ಆಗಲಿ, ಆಮೇಲೆ ಅಪ್ಡೇಟ್ ಕೊಡೋಣ ಅಂತ ಸುಮ್ಮನೆ ಇದ್ದೆ. ಬುಧವಾರದಿಂದ, ಸಾರಿ, ಸೋಮವಾರದಿಂದ ಕೆಲಸ ಶುರು ಮಾಡಿದ್ದಾರೆ. ಈಗ ಪಿಲ್ಲರ್ಗೆ ಫೌಂಡೇಶನ್ ಹಾಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಮೆಟೀರಿಯಲ್ ಎಲ್ಲ ಬಂದಿದೆ ಇವತ್ತು. ಇವತ್ತು ಬೋರ್ವೆಲ್ಗೆ ಮೋಟ್ರೆಲ್ಲ ಹಾಕ್ತಾಯಿದ್ದಾರೆ. ಬನ್ನಿ ಅದೊಂದು ಸ್ವಲ್ಪ ತೋರಿಸ್ತೀನಿ. ಮತ್ತು ನಂಬರ್ ಕೂಡ ನಾನು ಶೇರ್ ಮಾಡಿರ್ತೀನಿ, ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಏನು ಬೇಕು? ಗಾಡಿ ಮೇಲೆ ಇಟ್ಕೊಳಕ್ಕಾಗಲ್ವಾ? ಇದ್ರ ಮೇಲೆ, ಕಾಂಪೌಂಡ್ ಮೇಲೆ ಇಟ್ಕೊಂಡ್ರೆ ಇರಿ.
ಹಾಂ, ಇರು, ಮತ್ತೆ ಬಾವನು ಬರಲಿ. ಇವತ್ತು ಸೋಮವಾರ. ಬೋರ್ವೆಲ್ಗೆ ಮೋಟ್ರನ್ನ ಹಾಕ್ತಾ ಇದ್ದಾರೆ. ಅದಕ್ಕಿಂತ ಮೊದಲು ಏನಾಗಿದೆ ಅಂತ ಚೆಕ್ ಮಾಡ್ತಾ ಇದ್ದಾರೆ, ಬೋರ್ ಸ್ಕ್ಯಾನ್ ಮಾಡ್ತಾ ಇದ್ದಾರೆ. ನಮ್ಮ ತಮ್ಮ Ningaraj ಅಂತ. ನೀವು ಬೇಕಾದರೆ ಈ ರೀತಿ ಏನಾದರೂ ಬೋರ್ ಸ್ಕ್ಯಾನ್ ಮಾಡಿಸ್ಬೇಕು, ಒಳಗಡೆ ಏನಾಗಿದೆ ತಿಳ್ಕೊಬೇಕು ಅಂತ ಇದ್ದರೆ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ. ನಾವು ನವಂಬರಲ್ಲಿ ಬೋರ್ ಹಾಕ್ಸಿದ್ದು, ಈಗ ಜನವರಿ. ಹಾಗಾಗಿ ಒಳಗಡೆ ಏನಾಗಿದೆ ಮತ್ತು ನೀರು ಸೋರ್ಸ್ ಎಲ್ಲ ನಾವು ಬೋರ್ ಹಾಕ್ಸಿದಾಗ ಒಂಥರ ಇರುತ್ತೆ, ಮತ್ತು ಈ ರೀತಿ ಗ್ಯಾಪ್ ಕೊಟ್ಬಿಟ್ರೆ ಕೆಲವು ಸೋರ್ಸು ಮುಚ್ಚೋಗ್ಬಿಡುತ್ತೆ. ಇದನ್ನೆಲ್ಲ ಚೆಕ್ ಮಾಡಬೇಕು. ನಾವು ಬೋರ್ ಹಾಕಿಸಿದಾಗ ಎಷ್ಟು ಅಡಿ ಇರುತ್ತೆ ಮತ್ತು ಈಗ ಎಷ್ಟು ಅಡಿ ಆಗಿದೆ, ನೀರು ಹೇಗಿದೆ, ಇದನ್ನೆಲ್ಲ ಕಂಪ್ಲೀಟಾಗಿ ಚೆಕ್ ಮಾಡಿ ಆಮೇಲೆ ಮೋಟ್ರು ಬಿಟ್ಟರೆ ತುಂಬ ಒಳ್ಳೆಯದು. ಇದೆಲ್ಲ ಏನೂ ಗೊತ್ತಿಲ್ಲದೆ ಮೋಟ್ರು ಬಿಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. 2 ತಿಂಗಳ ಗ್ಯಾಪ್ ಬಿಟ್ಟಿದ್ರಿಂದ 30 ಅಡಿ ಮುಚ್ಚೋಗ್ಬಿಟ್ಟಿತ್ತಂತೆ. ನೀರು ಕೂಡ ಸ್ವಲ್ಪ ಗಲೀಜಾಗಿದೆ ಅಂತ ಹೇಳ್ತಾ ಇದ್ರು.
ಏನ್ ಚೆನ್ನಾಗೈತ ನೀರೆಲ್ಲ?
ಯಾಕಂದರೆ ನಾವು ಯೂಸ್ ಮಾಡ್ತಾ ಇದ್ರೆ ಅದು ಹೊಸ ನೀರು ಬರೋದು. ಹಾಗಾಗಿ ಮೋಟ್ರ್ ಹಾಕಿದ್ಮೇಲೆ ಸರಿ ಹೋಗುತ್ತೆ ಅಂತೆಲ್ಲ ಹೇಳಿದ್ರು.
ಹಾ.
ವಿಡಿಯೋ ಮಾಡ್ಕೊತಾನೆ ಅಮ್ಮು. ಚೂ ನೋಡಿ. ಹಾಗೆ ಹೋಗು, ಹಾಗೆ ಹೋಗು. ಹಾಯ್.
ಬಾ ಬಾ, ನೀನ್ ಒಳಗ್ ಬಾ ಇಲ್ಲಿ.
ಬೋರ್ವೆಲ್ ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಅದನ್ನು ನೋಡಿಕೊಂಡು ಈಗ ಎಷ್ಟು ಅಡಿ ಇದೆ, ಯಾವ ಮೋಟ್ರ್ ಹಾಕಿದ್ರೆ ಎಷ್ಟು ಅಡಿಗೆ ಕೆಪಾಸಿಟಿ ಇರುತ್ತೆ, ಕೆಲಸ ಮಾಡುತ್ತೆ, ಅದೆಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಗಾಡಿನೇ ಕರೆಸಿದ್ದಾರೆ ಮೋಟ್ರ್ ಬಿಡೋದಕ್ಕೆ. ಮೊದಲೆಲ್ಲ ಈ ಕೆಲಸ ಕೈಯಲ್ಲೇ ಮಾಡ್ತಾಯಿದ್ರು. ಈಗ ಒಂದು ರೀತಿ ಹೇಳ್ತಾರಲ್ಲ ಸ್ಮಾರ್ಟ್ ವರ್ಕ್ ಅಂತ, ಹಾಗೆ ಈ ಗಾಡಿ ಇರೋದ್ರಿಂದ ಬೋರ್ವೆಲ್ಗೆ ಮೋಟ್ರ್ ಬಿಡೋದು, ತೆಗೆಯೋದು ಇದೆಲ್ಲ ತುಂಬಾ ಸುಲಭ ಆಗುತ್ತೆ ಈಗ ಕೆಲಸಗಳು. ಸುಮಾರು ಜನ ನೋಡಿರ್ತೀರ ನೀವು. ಹಾಗೆ ಈಗ ಗಾಡಿ ಬಂದಿದೆ, ಮೋಟ್ರೆಲ್ಲ ಇಳಿಸ್ತಾ ಇದ್ದಾರೆ, ಆ ವಯರೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ಟೀಮ್. ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನಿಮಗೆ ಬೋರ್ವೆಲ್ಗೆ ಸಂಬಂಧಪಟ್ಟಂತೆ ಏನೇ ಡೌಟ್ಗಳಿದ್ರೂ, ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬ್ಯುಸಿ ಇದ್ದರೆ ನಿಮ್ಮ ಮಿಸ್ ಕಾಲ್ ನೋಡಿ ಅವರೇ ಕಾಲ್ ಮಾಡ್ತಾರೆ. ಅಂದರೆ ಬೆಂಗಳೂರು ಮಾತ್ರ, ಆಲ್ ಓವರ್ ಬೆಂಗಳೂರಲ್ಲಿ ಎಲ್ಲ ಕಡೆಯೂ ಕೂಡ ಅವ್ರು ವರ್ಕ್ ಮಾಡ್ತಾರೆ. ಕನಕಪುರ, ರಾಮನಗರ, ಚನ್ನಪಟ್ಟಣ, ಹೀಗೆ ಎಲ್ಲ ಸೈಡು, ಮತ್ತು ಈ side electronic city, white field, ಈ ರೀತಿ ಆಲ್ಮೋಸ್ಟ್ ಎಲ್ಲ ಸೈಡ್ನೂ ಕೂಡ ಓಡಾಡ್ತಾರೆ, ಕೆಲಸ ಮಾಡ್ತಾರೆ. ನಾನು ಕೂಡ ಇಷ್ಟೊಂದು ಡೀಟೇಲಾಗಿ ಇದನ್ನೆಲ್ಲ ನೋಡೇ ಇರಲಿಲ್ಲ. ನಮ್ಮ ಯಜಮಾನರು ಇದೇ ಫೀಲ್ಡಲ್ಲಿ ಇದ್ದರೂ ಕೂಡ ಇಷ್ಟೆಲ್ಲ ಡೀಟೇಲಾಗಿ ನಾನು ನೋಡಿರಲಿಲ್ಲ. ಅವತ್ತಿಂದ ಅವತ್ತು ಕೆಲಸ ಆದಾಗ ಇವತ್ತು ಹೀಗಾಯಿತು ಹಾಗಾಯಿತು ಅಂತ ಹೇಳ್ತಾ ಇರ್ತಾರೆ. ಕೆಲವು ಕಡೆ ತುಂಬ ಡೀಪ್ ಇರುತ್ತೆ. ನಿಮಗೆ ಗೊತ್ತಿರೋ ಹಾಗೆಯೇ ಈ ಎಲೆಕ್ಟ್ರಾನಿಕ್ ಸಿಟಿ, ವೈಟ್ ಫೀಲ್ಡು ಇಂಥ ಕಡೆ ಎಲ್ಲ ಮಿನಿಮಮ್ 1500 ಅಡಿಯಷ್ಟು ಡೀಪ್ ಹೋಗುತ್ತೆ. ಈ ಕಡೆ ವಿಲೇಜ್ ಸೈಡೆಲ್ಲ ಅಂದರೆ ಕಡಿಮೆ, 500ಕ್ಕಿಂತ ಜಾಸ್ತಿನೂ ಇರುತ್ತೆ, 500ಕ್ಕಿಂತ ಕಡಿಮೆ ಇರುತ್ತೆ. ಅಂದರೆ ಅಷ್ಟು ಫೀಟ್ ಇರುತ್ತೆ ಅಂತ, 500 ಅಡಿ, ಅದಕ್ಕಿಂತ ಜಾಸ್ತಿನೂ ಇರುತ್ತೆ, ಕಡಿಮೆನೂ ಇರುತ್ತೆ. ನಮ್ಮ ಬೋರ್ವೆಲ್ ಬಂದು 630 ಅಡಿ ಇರೋದು, 30 ಅಡಿ ಮುಚ್ಚೋಗಿದೆ ಅಂತ ಹೇಳ್ತಾಯಿದ್ರು. ಸೊ ಒಂದು 600ರಿಂದ 610 ಅಡಿಯಷ್ಟು ಇವಾಗ ಇದೆ.
ಒಂದು 5-6 ಕಡೆ ಸೋರ್ಸ್ ಇದೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ನೀರಂತೂ ತುಂಬ ಚೆನ್ನಾಗಿ ಬಂದಿದೆ. 3.5 ಇಂಚಷ್ಟು ನೀರು ಬಂದಿದೆ. ಎರಡು ಬಿಲ್ಡಿಂಗಿಗೆ ಸೇರಿಸಿ ಒಂದೇ ಕಡೆ ಬೋರ್ ಹಾಕ್ಕೊಂಡಿದ್ದಾರೆ. ಅಂದರೆ ಒಂದೇ ಮನೆಯವರಾಗಿರೋದ್ರಿಂದ ನೀರನ್ನ ಡಿವೈಡ್ ಮಾಡ್ಕೊಳ್ತೀವಿ ಅಂತ ಹೇಳಿ. ಸೊ ಇದಿಲ್ಲ ಅಂದರೂ ಕೂಡ ನಮಗೇನು ಪ್ರಾಬ್ಲಮ್ ಇಲ್ಲ, ಪಂಚಾಯತಿದು ಕೂಡ ನೀರು ಕೊಡ್ತಾರೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಎಲ್ಲ ಆದಮೇಲೆ. ಬಟ್ ಎಮರ್ಜೆನ್ಸಿಗೆ ಇರಲಿ ಅಂತ ಹೇಳಿ ಬೋರ್ ಹಾಕಿಸ್ಕೊಂಡಿದ್ದಾರೆ. ನಮ್ಮನೆಗೆ ನಾವು ಹಾಕಿಸಿಲ್ಲ, ಇವ್ರು ಮಾತ್ರ ಹಾಕಿಸ್ಕೊಂಡ್ರು, ನಮ್ಮ ಭಾವ ಅವರ ಮನೆಯಲ್ಲಿ ಹಾಕಿಸ್ಕೊಂಡ್ರು. ಮತ್ತೀಗ ನೋಡಿ ಈ ಥರ ಫಿಟ್ ಮಾಡ್ಕೊಳ್ತಾ ಇದ್ದಾರೆ. ಈ ಕೆಲಸನೂ ಕೂಡ ಅಷ್ಟೇ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಯಾವುದೇ ಅರ್ಜೆಂಟಲ್ಲಿ ತರಾತುರಿನಲ್ಲೆಲ್ಲ ಮಾಡೋಕ್ಕೆ ಹೋಗಲ್ಲ. ನಾಳೆ ದಿವಸ ಕಂಪ್ಲೇಂಟ್ ಬಂದರೆ ನಮಗೆ ಅದು ರಿಸ್ಕ್ ಆಗುತ್ತೆ ಅನ್ನೋ ಮೈಂಡ್ ಸೆಟ್ಟಿಂದ ಕೆಲಸ ಮಾಡುವಾಗಲೇ ಪರ್ಫೆಕ್ಟಾಗಿ ಮಾಡಬೇಕು ಅನ್ನೋದು ನಮ್ಮ ಯಜಮಾನರ ಇಂಟೆನ್ಷನು. ಹಾಗಾಗಿ ನೀಟಾಗಿ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೆ. ನಮ್ಮವ್ರದ್ದು ಅಂತಲ್ಲ, ಅವ್ರು ಬೇರೆಯವ್ರಿಗಾದ್ರೂ ಅಷ್ಟೇ. ಅವರು ಒಂದ್ಸಲ ಈ ಥರ ಮಾಡೋ ಕೆಲಸಗಳು ಎಷ್ಟು ವರ್ಷ ಆದ್ರೂ ಆ ಮೋಟರ್ಗಳು ತುಂಬ ಚೆನ್ನಾಗಿ ವರ್ಕ್ ಮಾಡೋದು, ಕೆಲಸ ಮಾಡೋದು. ಕಸ್ಟಮರ್ಗಳು ಕೂಡ ಅಷ್ಟೇ ತುಂಬ ಖುಷಿ ಪಡ್ತಾರೆ. ಏನೇ ಸಣ್ಣ ಪುಟ್ಟ ಕಂಪ್ಲೇಂಟ್ ಆದ್ರೂ ಹುಡುಗರು ಬೇಡ, ನೀವೇ ಬಂದು ಅಟೆಂಡ್ ಮಾಡಿ ಅಂತ ಹೇಳ್ತಾರೆ. ಅಷ್ಟೊಂದು ವಿಶ್ವಾಸ ಇಟ್ಕೊಂಡಿದ್ದಾರೆ. ತುಂಬ ಖುಷಿ ಅನಿಸುತ್ತೆ. ನಮ್ಮ ಯಜಮಾನ್ರು ಹೇಳೋದು ಕೂಡ ಹಾಗೇನೆ, ದುಡ್ಡು ಸಂಪಾದನೆ ಮಾಡೋದು ಮುಖ್ಯ ಅಲ್ಲ, ಹೆಸರು ಸಂಪಾದನೆ ಮಾಡಬೇಕು, ಒಂದು ಒಳ್ಳೆ ಹೆಸರು ಇಟ್ಕೋಬೇಕು ಈ ಫೀಲ್ಡಲ್ಲಿ ಅಂತ.
ಅಲ್ಲಲ್ಲ ಕಣ, ಮನೇಲಿ ಇರ್ಬಾರ್ದು. ಫುಲ್ ಪಾರ್ಕಿಂಗು, ಪಾರ್ಕಿಂಗ್ ಇರ್ಬೇಕು.
ಬರೀ ಟಾಪ್ ಪಾರ್ಕಿಂಗ್. ಫುಲ್ ಪಾರ್ಕಿಂಗ್ ಇರಬೇಕು. ಫುಲ್ ಪಾರ್ಕಿಂಗ್ ಇದ್ರೆ 3 ಫ್ಲೋರ್ ಅಂತ. ಮನೆ ಸಣ್ಣ ಅದೇ ಬಂದ್ಬಿಡೋದಾ?
ಇಟ್ಕೋಬೇಕಾರೆ
ಎಲ್ಲ ಐತೆ ಕಡೆ ಇಲ್ಲ ನೋಡ.
ಹೌದು, ಈಗ ಅವ್ರು ಬರ್ತೀನಿ ಅಂದ್ರಲ್ಲ,
ಹಾಂ
ನೋಡಿ ಬಿಡ್ತಾವ್ರ ಈಗ ಬಿಡು ಒಂಚೂರು.
ಪರಮಾತ್ಮ. ಹ್ಞೂ ಹ್ಞೂ
ಓಕೆನಾ? ಹಾಂ, ಓನರ್ ನೀನು.
ಯಾಕಂಗೆ ಚೀಲ ಹಾಕೋದು?
ಪೈಪು ಅದು ಕಬ್ಬು ಪೈಪ್ ಅಲ್ವಾ, ಕುಯ್ದಾಕ್ಬಿಡುತ್ತೆ,
ಓ,
ಕುಯ್ದು ಬಿಡುತ್ತೆ ಪೈಪ್ನ.
ಕ್ಯಾಮ್ರಾ ಮಾಡಿಸಿದ ಅಣ್ಣ? ಕ್ಯಾಮ್ರಾ ಮಾಡಿಸ್ತಾ ಅವಾಗ
30 ಅಡಿ ಮುಚ್ಚ ಹೊಡೆ, 30 ಅಡಿ ಮುಚ್ಚ ಹೊಡೆ.
ಹಾಂ.
660 ಹೊಡ್ಸಿ, 600 14 ಅಡಿ ಗ್ಯಾಪ್ ಕೊಡುತ್ತೆ ಇಷ್ಟು.
ಟ್ಯಾರೋ ಟೆಕ್ಸ್ಮೋ ಕಂಪ್ನಿದು ಮೋಟ್ರನ್ನ ಹಾಕಿರೋದು.
ಮತ್ತು ಮೋಟ್ರ್ ಬಿಡುವಾಗಲೂ ಅಷ್ಟೇ, ನೀವು ಬೇಕಾದರೆ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಆ ವೈಯರೆಲ್ಲ ಸೇರಿಸಿ ದಾರ ಕಟ್ಟೋದು, ಟೇಪ್ ಸುತ್ತೋದು. ಯಾಕೆಂತಂದರೆ ನಾಳೆ ದಿವಸ ಕಂಪ್ಲೇಂಟ್ ಬಂದಾಗಲೂ ಕೂಡ ಮೋಟ್ರನ್ನ ಹೊರಗಡೆ ತೆಗೆಯುವಾಗ್ಲೂ ಯಾವುದೇ ಥರ ಪ್ರಾಬ್ಲಮ್ಗಳಾಗಬಾರ್ದು. ಅಕಸ್ಮಾತ್ ಅವರೇನಾದರೂ ಬೇರೆಯವ್ರಿಗೆ ಏನಾದರೂ ಆ ಕೆಲಸನ ವಹಿಸಿದಾಗ, ಅಂದರೆ ಇದೇ ಇವ್ರ ಥರನೇ ಎಷ್ಟೋ ಜನ ಇರ್ತಾರಲ್ವ, ಅವ್ರು ಬಂದು ಏನಾದರೂ ಕಂಪ್ಲೇಂಟ್ಸ್ ಎಲ್ಲ ಅಟೆಂಡ್ ಮಾಡಿದ್ರು ಮೋಟ್ರನ್ನ ಹೊರಗಡೆ ತೆಗೆಯುವಾಗಲೂ ಕೂಡ ವೈರ್ಗಳೆಲ್ಲ ಸುತ್ತ ಹಾಕೊಳ್ಳೋದು, ಗಂಟಾಗೋದು, ಬೇರೆ ರೀತಿ ಪ್ರಾಬ್ಲಮ್ ಆಗಬಾರ್ದು. ಮತ್ತು ಆ ಬೋರ್ ಸ್ಕ್ಯಾನ್ ಮಾಡುವಾಗಲೂ ಕೂಡ ಅಷ್ಟೇ, ಆ ಒಂದು ಕ್ಯಾಮ್ರಾ ಒಳಗಡೆ ಬಿಡ್ತಾರಲ್ಲ, ಅದು ಗಂಟು ಹಾಕೊಳ್ಳೋದು, ಕಟ್ಟಾಗೋದು, ಈ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಅಂಥದನ್ನೆಲ್ಲ ಮುಂಚಿತವಾಗಿ ಯೋಚನೆ ಮಾಡಿ ಅರ್ಧ ಗಂಟೆ 1 ಗಂಟೆ ಕೆಲಸ ನಿಧಾನ ಆದರೂ ಪರವಾಗಿಲ್ಲ, ಮಾಡೋ ಕೆಲಸ ಅಚ್ಚುಕಟ್ಟಾಗಿ ಮಾಡಬೇಕು, ನೀಟಾಗಿ ಮಾಡಬೇಕು ಅನ್ನೋ ಅಂಥ ಇಂಟೆನ್ಷನ್ ಅವ್ರದ್ದು. ಹಾಗಾಗಿ ಇಷ್ಟು ಅಂದರೆ 600 ಅಡಿಯಷ್ಟು ಪೈಪು ಒಳಗಡೆ ಹೋಗುತ್ತೆ. ಅಷ್ಟು ಪೈಪು ಮತ್ತು ಕೇಬಲ್ನ ಸೇರಿಸಿ ಟೇಪ್ ಸುತ್ತೋದು, ದಾರ ಕಟ್ಟೋದು, ಈ ಥರ ತುಂಬ ಪೇಷನ್ಸಿಂದ ವರ್ಕ್ ಮಾಡ್ತಾರೆ. ಮತ್ತು ಎಷ್ಟು ಧೂಳಿದೆ, ಬಿಸಿಲುಗಾಲದಲ್ಲಂತೂ ಸಿಕ್ಕಾಪಟ್ಟೆ ಕಷ್ಟ ಇವ್ರ ಕೆಲಸ. ನಾನು ನಿಜವಾಗ್ಲೂ ಇಷ್ಟೊಂದು ಹತ್ತಿರದಿಂದ ನೋಡೇ ಇರಲಿಲ್ಲ, ಇವತ್ತೇ ನೋಡ್ತಾ ಇರೋದು. ತುಂಬ ಬೇಜಾರು ಅನ್ನಿಸ್ತು, ಮತ್ತು ಖುಷಿನೂ ಇದೆ, ಇಷ್ಟೆಲ್ಲ ಎಫರ್ಟ್ ಹಾಕಿ ಎಷ್ಟು ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ ಅಂತ. ಫೈನಲಿ ಇವ್ರ ಕೆಲಸ ಆಯಿತು. ಈಗ ನನ್ನನ್ನು ಮೋಟ್ರ್ ಆನ್ ಮಾಡೋದಕ್ಕೆ ಹೇಳಿದ್ರು. ಯಾಕಂದರೆ ಅದು ನೀರು ಚೆಕ್ ಮಾಡಬೇಕಲ್ವ, ನೀರು ಎಷ್ಟು ಫೋರ್ಸಲ್ಲಿ ಬರುತ್ತೆ ಅದನ್ನು ಚೆಕ್ ಮಾಡಬೇಕು. ಆಗ ಅದು ಮೋಟ್ರು ಎಷ್ಟು ಕೆಪಾಸಿಟಿಯಿಂದ ಕೆಲಸ ಮಾಡುತ್ತೆ, ಎಷ್ಟು ಗಂಟೆ ಕಾಲ ನೀರು ಬರುತ್ತೆ, ಅದೆಲ್ಲ ಇವಾಗ ಚೆಕ್ ಮಾಡ್ಕೋಬೇಕು.
Borewell motor on ಮಾಡ್ತಾ ಇದ್ದೀನಿ.
ನಾನು ಮೋಟ್ರ್ ಆನ್ ಮಾಡ್ತಾ ಇದ್ದೀನಿ.
ಹಾಂ, ಅದಾ 10 ಮೇಲೇನೋ ಇದೆ, 15 ಅದು ಓಕೆನಾ?
ಎಲ್ಲ ಇವಾಗ ಇಟ್ಟು ಪ್ಯಾಕ್ ಮಾಡ್ತಾ ಇದ್ದಾರೆ. ಅವ್ರು ಬಂದಿದ್ದ ಕೆಲಸ ಆಯಿತು.
ಇಲ್ಲೇ ಇರ್ತಾಯ ಏನ ಹೆಂಗಂತೀಯ? ಇಲ್ಲಿ ನಿಂತ್ಕೊಳಕ್ಕಾಗಲ್ಲ, ಇಲ್ಲಿ ನಿಂತ್ಕೊಳಕ್ಕಾಗಲ್ಲ. ಬಕೆಟ್ ತಗೊಳ, ಬಕೆಟ.
ಅಲ್ಲ, ಅವ್ರಿಗೆ ನಿಂತ್ಕೊಳ್ಳೋಕೆ ಗ್ರಿಪ್ ಇಲ್ವಲ್ಲ?
ಮುಂದೆ ಬಾ, ಮುಂದೆ ಬಾ, ಅಲ್ಲಿಂದ ಬಾ. ಅರ್ಧ ಅರ್ಧ ಇಟ್ಕೊ. ಅಲ್ಲೇ.
ಸ್ವಲ್ಪ ಟೀ ಮಾಡಿ ಅಂತಂದರು. ಈಗ ಟೀ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಒಂದು ರೌಂಡು ಟೀ ಆಯಿತು, ಒಂದು ರೌಂಡು ಜ್ಯೂಸ್ ಆಯಿತು, ಈಗ ಮತ್ತೆ ಮೂರನೇ ರೌಂಡು ಟೀ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಅಂತೂ ಹೆಂಗಿದೆ ಅಂದರೆ ನಿಜವಾಗ್ಲೂ ನನಗೆ ನಿಮಗೆ ವಿಡಿಯೋದಲ್ಲಿ ತೋರಿಸೋದಕ್ಕಾಗಲ್ಲ, ಇದೇ ಸರಿ ಹೋಗ್ತಾ ಇದೆ. ನಾವು ನಾಳೆ ಸಂಜೆ ನಂಜನಗೂಡಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡದು ಒಂದೆರಡು ಬ್ಲೌಸ್ ಇದೆ, ಮತ್ತು ನಂದು ಇದೆ ಅಲ್ಲಿ ದೇವಸ್ಥಾನದಲ್ಲಿ ಹಾಕ್ಕೊಳ್ಳೋದಕ್ಕೆ ಅಂತ. ನಾನು ಆ ಕೆಲಸ ಮಾಡಲಾ, ಈ ಕೆಲಸ ಮಾಡಲಾ, ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಧೂಳಂತೂ ವಿಪರೀತ ಇದೆ, ಮೇಲಿಂದ ಗೂಡಿಸಿ ಒರೆಸಿ ಅದನ್ನು ಬೇರೆ ಮಾಡಬೇಕು. ಈಗ ಟೀ ಮಾಡ್ತಾಯಿದ್ದೀನಿ, ಅವ್ರಿಗೆ ತಗೊಂಡೋಗಿ ಕೊಡಬೇಕು. ಒಂದು 7-8 ಜನ ಇದ್ದಾರೆ, ಎಲ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. ನಾವು ನಾಳೆ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ಹೊಸ ಸೀರೆ ಹಾಕ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನನ್ನ ಫ್ರೆಂಡದು, ನಾರ್ಮಲಾಗಿ ಸ್ಟಿಚ್ ಮಾಡಿರೋದು, ಬಟ್ ಚೆನ್ನಾಗಿ ಬಂದಿದೆ. ಮತ್ತು ಇದೊಂದು ಲಟ್ಕನ್ ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಯೂಟ್ಯೂಬಲ್ಲೇ ಒಂದಷ್ಟು ವೀಡಿಯೋಸ್ ನೋಡಿನೇ ಟ್ರೈ ಮಾಡಿದ್ದು, ಆದರೆ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡಿ, ಚೆನ್ನಾಗಿ ಬಂದಿದೆ. ಅಂದರೆ ಅದು ಬಟ್ಟೆ ಮೇಲೆ ಹೋಗುತ್ತೆ, ಸ್ಯಾಟಿನ್ ಬಟ್ಟೆಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ವಲ್ಪ ಸಿಲ್ಕ್ ಅಲ್ವಾ, ನಾರ್ಮಲ್ ಆಗಿದೆ. ಈ ಥರ ಸುಮ್ಮನೆ ಸಿಂಪಲ್ಲಾಗಿಯೇ ಸ್ಟಿಚ್ ಮಾಡಿದ್ದು, ಈ ಥರ ಬಂದಿದೆ. ಬಫಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇನ್ನು ನಂದೊಂದಿದೆ, ಸ್ಟಿಚ್ ಮಾಡಬೇಕು. 5 ಗಂಟೆ ಆಗೋಯ್ತು ಟೈಮ್ ಆಗಲೇ. ಈಗ ಮನೆ ಕೆಲಸ ಮಾಡೋದಾ, ಸ್ಟಿಚಿಂಗಿಗೆ ಕೂತ್ಕೊಳ್ಳ ಗೊತ್ತಾಗ್ತಾ ಇಲ್ಲ. ನಾಳೆನೂ ತುಂಬ ಕೆಲಸ ಇದೆ, ನಾಳೆ ಮಧ್ಯಾಹ್ನನೇ ಹೊರಡಬೇಕು. ಇದೊಂದು ಬ್ಲೌಸು ನಂದನ್ನು ಸ್ಟಿಚ್ ಮಾಡ್ಕೋಬೇಕು. ಈಗ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ಅದು ಯಾವ ಥರ ಸ್ಟಿಚ್ ಮಾಡಿದ್ದೀನಿ ಅಂತ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಯಾರಾದರೂ ಕಾಂಟ್ಯಾಕ್ಟ್ ಮಾಡೋ ಥರ ಇದ್ದರೂ ಕೂಡ ಮಾಡಿ, ನನ್ನ ನಂಬರ್ ಕೂಡ ಹಾಕಿರ್ತೀನಿ. ಬೆಂಗಳೂರಲ್ಲಿ ಎಲ್ಲ ಕಡೆನೂ ಹೋಗಿ ಅವರು ಕೆಲಸ ಮಾಡ್ತಾರೆ, ತುಂಬ ಇಷ್ಟಪಟ್ಟಿದ್ದಾರೆ. ಜೆನ್ಯೂನ್ ಆಗಿ ಕೆಲಸ ಮಾಡೋದು, ಯಾವುದ್ರಲ್ಲೂ ಕೂಡ ಮೆಟೀರಿಯಲ್ ಆಗಿರ್ಬೋದು, ಯಾವುದ್ರಲ್ಲೂ ಕೂಡ ಒಂದು ಲೋಕಲ್ ಐಟಮ್ ಅಂತ ಅವ್ರು ಯೂಸ್ ಮಾಡೋದೇ ಇಲ್ಲ. ಲಾಭ ಕಡಿಮೆ ಬಂದರೂ ಪರವಾಗಿಲ್ಲ, ಯಾಕಂದರೆ ಒಂದು ಬೋರ್ ಹಾಕ್ಸೋದಾಗಿರಲಿ ಅದೆಲ್ಲ ಎಷ್ಟು ಕಷ್ಟ ಅನ್ನೋದು ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಆ ವಿಷಯದಲ್ಲಿ ಒಂಥರ ಹೆಂಗೆಂದರೆ ನಮ್ಮ ಹಸ್ಬೆಂಡು ತುಂಬ ಹೆಚ್ಚಿಗೆ ಲಾಭ ಇಲ್ಲದಿದ್ರೂ ಪರವಾಗಿಲ್ಲ, ತುಂಬ ದಿನ ನೆನೆಸ್ಕೋಬೇಕು. ಅವರು ಕೂಡ ಎಷ್ಟು ಕಷ್ಟಪಟ್ಟು ದುಡ್ಡೆಲ್ಲ ಹೊಂದಿಸಿ ಇಂಥದಕ್ಕೆಲ್ಲ ಖರ್ಚು ಮಾಡ್ತಾರೆ. ಒಂದು ಬೋರ್ ಹಾಕ್ಸೋಕ್ಕಾಗಿರ್ಬೋದು, ಒಂದು ನೀರಿನ ವ್ಯವಸ್ಥೆಗೋಸ್ಕರ ಎಷ್ಟು ಖರ್ಚು ಮಾಡ್ತಾರೆ, ಎಷ್ಟು ಕಷ್ಟಪಡ್ತಾರೆ ಅಂತ. ಮನೇಲೂ ಕೂಡ ಅಷ್ಟೇ, ಒಂದು ಸ್ವಲ್ಪ ನೀರು ನಾವು ವೇಸ್ಟ್ ಮಾಡೋ ಹಾಗಿಲ್ಲ. ಯಾಕಂದರೆ ಅವರು ಇದೇ ಫೀಲ್ಡಲ್ಲಿ ಇರೋದ್ರಿಂದ ನೀರು ಜಾಸ್ತಿ ಖರ್ಚು ಮಾಡಿದ್ರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಒಂದು ಬಿಂದಿಗೆ ನೀರಿಗೋಸ್ಕರ ಅವ್ರು ಎಷ್ಟು 50,000 1 ಲಕ್ಷ ತನಕ ಖರ್ಚು ಮಾಡ್ತಾರೆ. ಒಂದು ಸಂಪು ನೀರಿಗೋಸ್ಕರ ಎಷ್ಟು ಖರ್ಚು ಮಾಡ್ತಾರೆ. ಅವ್ರಿಗೆ ಒಂದೊಂದು ಎರಡೆರಡು ಬಿಂದಿಗೆ ನೀರು ಸಿಕ್ಕಿದ್ರೆ ಸಾಕು ಅಂತ ಇರ್ತಾರೆ. ನೀವು ಇಲ್ಲಿ ಇಷ್ಟು ಧಾರಾಳವಾಗಿ ಖರ್ಚು ಮಾಡ್ತೀರಾ ಅಂತ. ರೋಡ್ನಲ್ಲಿ ಹೋಗುವಾಗಲೂ ಅಷ್ಟೇ, ಎಲ್ಲಾದರೂ ಕೊಳಾಯಿ ನಲ್ಲಿ ಎಲ್ಲ ಏನಾದರೂ ಆನ್ ಮಾಡಿ ಬಿಟ್ಬಿಟ್ಟಿದ್ರೆ ಗಾಡಿ ನಿಲ್ಲಿಸಿ ಅದನ್ನು ಆಫ್ ಮಾಡಿನೇ ಹೋಗೋದು. ಮತ್ತು ಯಾರಾದರೂ ಅಷ್ಟೇ, ಏನಾದರೂ ಸ್ವಲ್ಪ ಅದು ಲೀಕ್ ಆಗ್ತಾ ಇದೆ ಈ ಥರ ಎಲ್ಲ ಹೊರಗಡೆ ರೋಡ್ದೇ ಆಗಿರಲಿ, ಪಬ್ಲಿಕ್ದೇ ಕೊಳಾಯಿಗಳೇ ಈ ಥರದ್ದೇ ಆಗಿರಲಿ, ಅದನ್ನು ಕೂಡ ಅಷ್ಟೇ, ಅದನ್ನೆಲ್ಲ ನಿಂತು ಆಫ್ ಮಾಡಿ ಅಥವಾ ಅದನ್ನು ಸರಿ ಮಾಡಿಬಿಟ್ಟೆ ಹೋಗ್ತಾರೆ. ಅವ್ರು ಆ ಫೀಲ್ಡಲ್ಲಿ ಇರೋದ್ರಿಂದ ನೀರು ವೇಸ್ಟ್ ಮಾಡಬಾರ್ದು ಅನ್ನೋದು ಅವ್ರ ಉದ್ದೇಶ ಅಷ್ಟೇ. ಹಾಗಾಗಿ ನೋಡಿ, ಬೇಕಾದರೆ ಯಾರಾದರೂ ಸರಿ ಕಾಂಟ್ಯಾಕ್ಟ್ ಮಾಡ್ಬೋದು. ಏನಾದರೂ ಡೌಟ್ ಇದ್ದರೂ ಕೂಡ ಕಾಲ್ ಮಾಡಿ ಕೇಳಿ, ಅವರು ಸೊಲ್ಯೂಷನ್ ಹೇಳ್ತಾರೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಆಯಿತಾ?